ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿಂದು ಯೂಟ್ಯೂಬ್ನಲ್ಲಿ ನಮ್ಮ ಮೊದಲ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಆ ಹೆಜ್ಜೆಯ ಹೆಸರೇ ಘರ್ಜನೆ. ಈ ಘರ್ಜನೆಗೆ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತು ನಮ್ಮ ಮೊದಲನೇ ಟಾಪಿಕ್ಕನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಆ ನಮ್ಮ ಮೊದಲನೆಯ ಟಾಪಿಕ್ ಹೆಸರೇ ಯಶಸ್ವಿಯಾಗಿ ಬದುಕುವುದು ಹೇಗೆ. ಒಮ್ಮೆ ಒಬ್ಬ ಯುವಕ ಬುದ್ಧರ ಬಳಿಗೆ ಬಂದು ಕೇಳ್ತಾನೆ, ಗೌತಮ ಬುದ್ಧರೇ, ನಾನು ಜೀವನದಲ್ಲಿ ಯಶಸ್ವಿಯಾಗಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀನಿ, ಆದರೆ ಎಷ್ಟೇ ಕಷ್ಟಪಟ್ಟರೂ ಕೂಡ ನನಗೆ ಯಶಸ್ಸು ಸಿಗ್ತಾ ಇಲ್ಲ. ಅದಕ್ಕಾಗಿ ನಾನು ಏನು ಮಾಡಬೇಕು ಅಂತಲೇ ತಿಳಿತಾ ಇಲ್ಲ ಅಂತ ಗೌತಮ ಬುದ್ಧರನ್ನು ಆ ಯುವಕ ಕೇಳ್ತಾನೆ. ಆಗ ಗೌತಮ ಬುದ್ಧರು ಆ ಯುವಕನನ್ನು ನದಿಯ ತೀರಕ್ಕೆ ಕರೆದುಕೊಂಡು ಹೋಗಿ ಆ ನದಿಗೆ ಇಳಿತಾರೆ. ಯುವಕ ಆಶ್ಚರ್ಯದಿಂದ ಬುದ್ಧರನ್ನು ನೋಡ್ತಾ ಇದ್ದಂತೆ ಬುದ್ಧರು ಅವನ ತಲೆ ಹಿಡಿದು ನೀರಿನಲ್ಲಿ ಮುಳುಗಿಸ್ತಾರೆ. ತಕ್ಷಣವೇ ಆ ಯುವಕ ನೀರಲ್ಲಿ ಒದ್ದಾಡೋಕೆ ಪ್ರಾರಂಭಿಸ್ತಾನೆ, ಹೋರಾಡೋಕೆ ಪ್ರಾರಂಭಿಸ್ತಾನೆ. ಕೊನೆಗೆ ಬುದ್ಧ ಅವನನ್ನು ಬಿಡುತ್ತಾ ಕೇಳ್ತಾರೆ, ನಾನು ನಿನ್ನ ತಲೆಯನ್ನು ನೀರಿನಲ್ಲಿ ಹಿಡಿದು ಮುಳುಗಿಸಿದಾಗ ನಿನಗೆ ಏನು ಬೇಕು ಅಂತ ಅನ್ನಿಸ್ತು ಅಂತ ಕೇಳ್ತಾರೆ ಬುದ್ಧರು. ಆಗ ಆ ಯುವಕ, ಉಸಿರಾಟ ಗೌತಮ ಬುದ್ಧರೇ, ಉಸಿರಾಟ ಬಿಟ್ಟರೆ ಬದುಕಲು ಸಾಧ್ಯವಿರಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಬುದ್ಧರು ಶಾಂತವಾಗಿ ಹೇಳಿದರು, ಜೀವನದಲ್ಲಿ ನೀನು ಈ ಉಸಿರಾಟದಂತೆಯೇ ಯಶಸ್ಸನ್ನು ಕೋರಿದಾಗ ಮಾತ್ರ ಅದನ್ನು ಪಡೆಯಲು ಸಾಧ್ಯ. ಎಲ್ಲವನ್ನೂ ತ್ಯಾಗ ಮಾಡುವ ನಿರ್ಧಾರ ಮಾಡಿದಾಗ ಅದೇ ನಿನ್ನ ಯಶಸ್ಸಿಗೆ ಮಾರ್ಗವಾಗಿದೆ ಅಂತ ಗೌತಮ ಬುದ್ಧರು ಆ ಯುವಕನಿಗೆ ಹೇಳ್ತಾರೆ. ಈ ವಿಷಯದಿಂದ ನಾವು ಕಲಿತಕ್ಕಂಥ ಪಾಠ ಏನು ಅಂದರೆ, ನಿರಂತರ ಪರಿಶ್ರಮ. ಅಂದರೆ ಯಶಸ್ಸಿಗೆ ಹಾದಿ ಸುಲಭವಲ್ಲ, ಶ್ರಮ ಮತ್ತು ಸಮರ್ಪಣೆ ಅತಿ ಮುಖ್ಯ. ಇನ್ನೊಂದು ಸಹನೆ ಮತ್ತು ಸ್ಥಿರತೆ. ಜೀವನದಲ್ಲಿ ಬರುವ ಅಡಚಣೆಯ ಎಂಬ ಶಕ್ತಿಯನ್ನು ಎದುರಿಸುವ ಶಕ್ತಿ ನಮಗೆ ಇರಬೇಕು. ಮೂರನೇದು ಸ್ಪಷ್ಟ ಗುರಿ. ಎಲ್ಲಿ ಹೋಗಬೇಕು ಎಂಬ ಗುರಿ ಇದ್ದಾಗ ಮಾತ್ರ ಮಾರ್ಗ ಸ್ಪಷ್ಟವಾಗ್ತದೆ. ನಾಲ್ಕನೆಯದ್ದು ಧೈರ್ಯ ಮತ್ತು ಶಾಂತಿ. ಆತ್ಮಸ್ಥೈರ್ಯ ಮತ್ತು ಶಾಂತಿ ಹೊಂದಿದ್ದರೆ ಒತ್ತಡದ ವೇಳೆಯೂ ಸರಿಯಾದ ನಿರ್ಧಾರವನ್ನು ನಾವು ತೆಗೆದುಕೊಳ್ಳಬಹುದು ಸ್ನೇಹಿತರೆ. ಹಾಗೂ ನಮ್ಮ ಈ ಚಾನಲನ್ನು ದಯವಿಟ್ಟು ಪ್ರೋತ್ಸಾಹಿಸಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ ಹಾಗೂ ಕೆಳಗೆ ಕಾಣ್ತಿರ್ತಕ್ಕಂಥ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡಿ.